ಡಾಕ್ಟರ್ ಕೆ ನಾಗರಾಜ್ ಅಂತೇಳಿ. ಇದ್ರ ಜೊತೆಗೆ ಮುಖ್ಯವಾಗಿ ನಾನು ಸಂಯುಕ್ತ ಜನತಾ ದಳದ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತೇನೆ. ಕಲ್ಲಂಡೂರು ಪಾಟರಿ ಕ್ಲಸ್ಟರ್ ಅಂತೇಳಿ ಒಂದು ಪಾಟರಿ ಕುಂಬಗಾರಿಕೆಯನ್ನ ಮಾಡ್ತಕ್ಕಂಥ ಒಂದು ಕ್ಲಸ್ಟರ್.
ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಯಾಕಂದ್ರೆ ಪಾಪ ಎಲ್ಲ ಬಡವರು ಅಷ್ಟೊಂದೆಲ್ಲ ಆ, ಖರ್ಚು ವೆಚ್ಚಗಳನ್ನ ಮಾಡಕ್ಕಾಗೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾವೇನ್ ಮಾಡ್ತೀವಿ, ನೀನು ಬರೀ ಡಾಕ್ಟರ್ ಆದ್ರೆ ಸಾಲದು, ನೀನೊಂದು ಹತ್ತು ಜನಕ್ಕೆ ಇಲ್ಲ ಗುಡ್ ಅಡ್ಮಿನಿಸ್ಟ್ರೇಟರ್ ಒಂದು I S K S officer ಆಗು, ಇಲ್ಲಾಂದ್ರೆ ಒಬ್ಬ ಒಳ್ಳೆ ನಾಯಕ ಎಂ ಎಲ್ ಎ ಆಗ್ಬೇಕಪ್ಪ ನೀನು. ರಾಜಕೀಯ ಅಂದ್ರೆ ಬರೀ ಹುದ್ದೆ ತಗೊಂಡು ಆ ಅಧಿಕಾರ ಅನುಭವಿಸೋದಷ್ಟೇ ಅಲ್ಲ, ದುಡ್ಡು ಮಾಡ್ಕೊಳ್ಳೋದು ಅಷ್ಟೇ ಅಲ್ವಾ. JDU ಪಕ್ಷದ ಅಭ್ಯರ್ಥಿಯಾಗಿದ್ದೀನಿ ನಾನು. ಹೋದ್ ಕಡೆ ಎಲ್ಲ ಬಹಳ ರೆಸ್ಪಾನ್ಸ್ ಬರ್ತಿದೆ. ಅವ್ರು ಹೇಳ್ತಾರೆ, ಈ ಸರಿ ದಯವಿಟ್ಟು ದುಡ್ಡು ಕೊಡಬೇಡಿ ಸರ್, ಗಿಫ್ಟ್ ಕೊಡಬೇಡಿ ಸರ್. ಆದ್ರೆ ಗೆದ್ದ ಮೇಲೆ ಅವರ ಸಮಸ್ಯೆಗಳು ನಿರಂತರವಾಗಿ ನಾವು ಜೊತೆಯಲ್ಲಿ ಇರೋಣ. ನಮ್ಮ ಮತದಾರರಿಗೆ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ.
ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.